ಆರೋಗ್ಯಕರ ತೂಕ ಹೊಂದಿದ್ದರೂ ಕೆಲವರಿಗೆ ಏಕಾಏಕಿ ದಿಢೀರ್ ತೂಕ ಏರಿಬಿಡತ್ತೆ. ಕಾರಣವೇ ಗೊತ್ತಾಗದಂತೆ ವಿಪರೀತ ದೇಹ ತೂಕ ಹೆಚ್ಚಾಗೋದುಂಟು. ಆದ್ರೆ ಹೀಗೆ ಇದ್ದಕ್ಕಿದ್ದಂತೆ ಮೈ ತೂಕ ಹೆಚ್ಚಳ ಆಗೋದ್ಯಾಕೆ, ಯಾವೆಲ್ಲ ಅಂಶಗಳು ಸಡನ್ ತೂಕ ಏರಿಕೆಗೆ ಕಾರಣವಾಗತ್ತೆ ಅಂತಲೇ ತೋರಿಸ್ತೀವಿ ನೋಡಿ. ಇದ್ದಕ್ಕಿದ್ದಂತೆ ತೂಕ ಹೆಚ್ಚಾಗಲು ಕಾರಣವೇನು? ದಿಢೀರ್ ತೂಕ ಏರಿಕೆಗೆ ಇದೇ ಕಾರಣ. ನೋಡಲು ಬಳ್ಳಿಯಂತಿದ್ದವರು ಕೆಲವೇ ತಿಂಗಳುಗಳಲ್ಲಿ ಗುರುತೇ ಸಿಗದಷ್ಟು ಊದಿಕೊಂಡ ಉದಾಹರಣೆಗಳು ಬೇಕಾದಷ್ಟಿವೆ. ಕೇವಲ ಅತಿಯಾದ ಕೊಬ್ಬಿನ ಅಂಶ ಇರೋ ಆಹಾರ ಪದಾರ್ಥಗಳನ್ನು ತಿನ್ನೋದ್ರಿಂದ ದಪ್ಪವಾಗ್ತೀವಿ ಅಂತ ನೀವಂದ್ಕೊಂಡಿದ್ರೆ ಅದು ಖಂಡಿತ ತಪ್ಪು. ನಿಮ್ಮ ತೂಕ ಹೆಚ್ಚಾಗಲು ಬೇರೆ ಕಾರಣಗಳು ಕೂಡ ಇರಬಹುದು, ಅವುಗಳನ್ನ ನಿರ್ಲಕ್ಷ್ಯ ಮಾಡುವಂತಿಲ್ಲ. ದಿಢೀರನೆ ತೂಕ ಹೆಚ್ಚಾಗುವುದಕ್ಕೆ ಕಾರಣ ಏನಿರಬಹುದು ಅನ್ನೋದನ್ನ ಸಾಮಾನ್ಯವಾಗಿ ನಿರ್ಲಕ್ಷಿಸಲಾಗುತ್ತೆ. ತೂಕ ಹೆಚ್ಚಾಗಲು ನಾವು ಸೇವಿಸುವ ಆಹಾರ ಮಾತ್ರವಲ್ಲ, ಬೇರೆ ಕಾರಣಗಳು ಕೂಡ ಇರ್ತವೆ. ನಮ್ಮ ದೇಹದ ತೂಕದಲ್ಲಿ ಸಾಂದರ್ಭಿಕ ಏರಿಳಿತಗಳು ಸಾಮಾನ್ಯವಾಗಿದ್ರೂ ಅತಿಯಾದ ತೂಕ ಹೆಚ್ಚಳದ ಹಿಂದಿನ ಕಾರಣಗಳನ್ನ ಅರ್ಥ ಮಾಡಿಕೊಳ್ಳೋದು ಮುಖ್ಯ. ದಿಢೀರನೆ ತೂಕ ಹೆಚ್ಚಿಸುವ ಕೆಲವು ಮುಖ್ಯ ಅಂಶಗಳು ಇಲ್ಲಿವೆ. ಹೈಪೋಥೈರಾಯ್ಡಿಸಂ. ಥೈರಾಯ್ಡ್ ಗ್ರಂಥಿಯು ಚಯಾಪಚಯವನ್ನ ನಿಯಂತ್ರಿಸುವ ಜವಾಬ್ದಾರಿಯನ್ನ ಹೊಂದಿದೆ. ಹೈಪೋಥೈರಾಯ್ಡಿಸಂ ಚಯಾಪಚಯವನ್ನ ನಿಧಾನಗೊಳಿಸುತ್ತೆ, ತೂಕ ಹೆಚ್ಚಾಗಲು ಕಾರಣವಾಗುತ್ತೆ. ಥೈರಾಯ್ಡ್ನ ಕಡಿಮೆಯಾದ ಹಾರ್ಮೋನ್ ಉತ್ಪಾದನೆಯು ಕ್ಯಾಲೋರಿಗಳನ್ನ ಪರಿಣಾಮಕಾರಿಯಾಗಿ ಬರ್ನ್ ಮಾಡುವ ದೇಹದ ಸಾಮರ್ಥ್ಯವನ್ನ ಅಡ್ಡಿಪಡಿಸುತ್ತೆ. ಇನ್ನು PCOS, polycystic ovary syndrome. PCOS ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಹಾರ್ಮೋನ್ ತೊಂದರೆಯಾಗಿದೆ. ಇದು ತೂಕದ ಮೇಲೆ ಭಾರಿ ಪರಿಣಾಮ ಬೀರುತ್ತೆ. PCOSಗೆ ಸಂಬಂಧಿಸಿದ ಇನ್ಸುಲಿನ್ ಪ್ರತಿರೋಧ ಮತ್ತು ಹಾರ್ಮೋನುಗಳ ಅಸಮತೋಲನವು ತೂಕ ಹೆಚ್ಚಾಗಲು ಕಾರಣವಾಗುತ್ತೆ. ವಿಶೇಷವಾಗಿ ಹೊಟ್ಟೆಯ ಸುತ್ತಲೂ ಕೊಬ್ಬು ಶೇಖರಣೆಯಾಗಲು ಕಾರಣವಾಗುತ್ತೆ. ಇನ್ಸುಲಿನ್ ಅನ್ನ ಪರಿಣಾಮಕಾರಿಯಾಗಿ ಬಳಸಲು ದೇಹದ ಅಸಮರ್ಥತೆಯು ಸಕ್ಕರೆಯ ಕಡು ಬಯಕೆ ಮತ್ತು ಹೆಚ್ಚಿದ ಕೊಬ್ಬಿನ ಶೇಖರಣೆಗೆ ಕಾರಣವಾಗಬಹುದು. ಆತಂಕ ಅಥವಾ ಖಿನ್ನತೆ. ಮನಸ್ಸು ದೇಹದ ಸಂಪರ್ಕವು ನಿರ್ಣಾಯಕವಾಗಿದೆ. ಭಾವನಾತ್ಮಕ ಯೋಗಕ್ಷೇಮವು ತೂಕ ಸೇರಿದಂತೆ ದೈಹಿಕ ಆರೋಗ್ಯದ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತೆ. ಆತಂಕ ಮತ್ತು ಖಿನ್ನತೆಯು ಹಸಿವಿನ ನಿಯಂತ್ರಣವನ್ನ ಅಡ್ಡಿಪಡಿಸುತ್ತೆ. ಇದು ಅತಿಯಾಗಿ ತಿನ್ನೋದು ಅಥವಾ ಕಳಪೆ ಆಹಾರದ ಆಯ್ಕೆಗಳಿಗೆ ಕಾರಣವಾಗುತ್ತೆ. ಇನ್ನು ಋತುಬಂಧ. ಋತುಬಂಧವು ಮಹಿಳೆಯ ಜೀವನದಲ್ಲಿ ಮಹತ್ವದ ಪರಿವರ್ತನೆಯನ್ನ ಸೂಚಿಸುತ್ತೆ. ಅದರ ಜೊತೆಗೆ ಹಾರ್ಮೋನುಗಳ ಏರಿಳಿತಗಳು ಮತ್ತು ಚಯಾಪಚಯ ಬದಲಾವಣೆಗಳನ್ನ ಸೂಚಿಸ್ತವೆ. ಈಸ್ಟ್ರೋಜನ್ ಮಟ್ಟದಲ್ಲಿನ ಕುಸಿತವು ತೂಕ ಹೆಚ್ಚಾಗಲು ಕಾರಣವಾಗಬಹುದು. ಹಾಗೇನೆ ಹೆಚ್ಚಿದ ಕಾರ್ಟಿಸೋಲ್. ದೀರ್ಘಕಾಲಿಕವಾಗಿ ಹೆಚ್ಚಿದ ಕಾರ್ಟಿಸೋಲ್ ಮಟ್ಟಗಳು ಆಗಾಗ ದೀರ್ಘಕಾಲದ ಒತ್ತಡದ ಪರಿಣಾಮವಾಗಿ ತೂಕ ನಿರ್ವಹಣೆಯ ಪ್ರಯತ್ನಗಳ ಮೇಲೆ ಪರಿಣಾಮ ಬೀರಬಹುದು. ಕಾರ್ಟಿಸೋಲ್ ಒತ್ತಡದ ಹಾರ್ಮೋನ್ ಆಗಿದ್ದು ಕೊಬ್ಬು ಶೇಖರಣೆಯನ್ನು ಉತ್ತೇಜಿಸುತ್ತೆ. ಇದು ಸಾಮಾನ್ಯವಾಗಿ ಹೊಟ್ಟೆಯ ಸುತ್ತಲೂ ಉಂಟಾಗತ್ತೆ. ಆಹಾರದಲ್ಲಿ ಗಮನಾರ್ಹ ಬದಲಾವಣೆಗಳಿಲ್ಲದಿದ್ದರೂ ಇದು ಹಠಾತ್ ತೂಕ ಹೆಚ್ಚಾಗಲು ಕಾರಣವಾಗಬಹುದು. ಇನ್ನು ಅಂಡಾಶಯದ ಅಥವಾ ಗರ್ಭಾಶಯದ ಗೆಡ್ಡೆಗಳು.
ಅಂಡಾಶಯ ಅಥವಾ ಗರ್ಭಾಶಯದ ಗೆಡ್ಡೆಗಳು ಕೂಡ ಹಠಾತ್ ತೂಕ ಹೆಚ್ಚಳಕ್ಕೆ ಕಾರಣವಾಗಬಹುದು. ಈ ಗೆಡ್ಡೆಗಳು ಚಯಾಪಚಯ ಕ್ರಿಯೆ ಮೇಲೆ ಪರಿಣಾಮ ಬೀರುವ ಹಾರ್ಮೋನುಗಳನ್ನ ಉತ್ಪಾದಿಸಬಹುದು ಅಥವಾ ಹೊಟ್ಟೆಯ ಊತವನ್ನ ಉಂಟು ಮಾಡಬಹುದು. ಇದು ತೂಕ ಹೆಚ್ಚಾಗಲು ಕಾರಣವಾಗುತ್ತೆ. ಇನ್ನು ಔಷಧಿಗಳ ಅಡ್ಡ ಪರಿಣಾಮ. ಕೆಲವು ಔಷಧಿಗಳು ತೂಕ ಹೆಚ್ಚಾಗೋದಕ್ಕೆ ಕಾರಣವಾಗಬಹುದು. ಈ ಔಷಧಿಗಳು ಹಸಿವು, ಚಯಾಪಚಯ ಅಥವಾ ಹಾರ್ಮೋನ್ ಮಟ್ಟದ ಮೇಲೂ ಪರಿಣಾಮ ಬೀರಬಹುದು. ಹೀಗೆ ದಿಢೀರ್ ತೂಕ ಹೆಚ್ಚಳಕ್ಕೆ ಈ ರೀತಿಯ ಸಾಕಷ್ಟು ಕಾರಣಗಳಿರಬಹುದು. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.